ಅಕ್ಟೋಬರ್ 23ರಿಂದ 25ರವರೆಗೆ 3 ದಿನಗಳ ಕಾಲ ಈ ಉತ್ಸವವು ಜರುಗಲಿದ್ದು, 23ನೇ ತಾರೀಕಿನಂದು ಕಿತ್ತೂರಿನ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿರುವ ಚೆನ್ನಮ್ಮನ ವೃತ್ತದಲ್ಲಿ ಲೋಕೋಪಯೋಗಿ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್, ಕಿತ್ತೂರು ಶಾಸಕರಾದ ಬಾಬಾಸಾಹೇಬ್ ಪಾಟೀಲ್ ಅವರು ರಾಣಿ ಚೆನ್ನಮ್ಮನ ವೀರ ಜ್ಯೋತಿಯನ್ನು ಬರಮಾಡಿಕೊಂಡರು. ಕಿತ್ತೂರು ಸಂಸ್ಥಾನ ಧ್ವಜಾರೋಹಣ ನೆರವೇರಿಸಿದರು. ವೀರಾಣಿ ಕಿತ್ತೂರು ಚೆನ್ನಮ್ಮ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹಾಗೂ ವೀರಕೇಸರಿ ಅಮಟೂರು ಬಾಳಪ್ಪನವರ ಪ್ರತಿಮೆಗಳಿಗೆ ಪುಷ್ಪಾರ್ಪಣೆ ಮಾಡಿದರು. ಕಿತ್ತೂರಿನ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿರುವ ಚೆನ್ನಮ್ಮ ವೃತ್ತದ ಹತ್ತಿರ ನಿರ್ಮಿಸಲಾದ ನೂತನ ಕಿತ್ತೂರು ರಾಣಿ ಚೆನ್ನಮ್ಮ ಸಭಾಭವನ ಕಟ್ಟಡವನ್ನು ಉದ್ಘಾಟಿಸಿದರು. ವೀರಾಣಿ ಚೆನ್ನಮ್ಮ ವೃತ್ತದ ಬಳಿ ಜಾನಪದ ಕಲಾವಾಹಿನಿ ಮೇಳಕ್ಕೆ ಚಾಲನೆ ನೀಡಿದರು. ಐತಿಹಾಸಿಕ ಗಡಾದ ಮರಡಿಯಲ್ಲಿ ಬೆಳಗಾವಿ ಜಿಲ್ಲಾಧಿಕಾರಿಯಾದ ಮೊಹಮ್ಮದ್ ರೋಷನ್ ಅವರು ಕಿತ್ತೂರು ಉತ್ಸವ ಧ್ವಜಾರೋಹಣ ನೆರವೇರಿಸಿದರು. ಕಲಾ ತಂಡಗಳು ಸೇರಿದಂತೆ ವಿವಿಧ ಪ್ರಕಾರಗಳ ಜಾನಪದ ಕಲಾ ತಂಡಗಳು ಸೇರಿದಂತೆ 100ಕ್ಕೂ ಹೆಚ್ಚು ಕಲಾ ಪ್ರದರ್ಶನಗಳು ಕಿತ್ತೂರಿನ ಬೀದಿಗಳನ್ನು ಉತ್ಸವದ ಬಣ್ಣಗಳಿಂದ ತುಂಬಿಸಿದವು. ವಿವಿಧ ಸರ್ಕಾರಿ ಇಲಾಖೆಗಳು ತಯಾರಿಸಿದ ಶಬ್ದ ಚಿತ್ರಗಳು ಸಾರ್ವಜನಿಕರಲ್ಲಿ ಸರ್ಕಾರಿ ಯೋಜನೆಗಳು ಮತ್ತು ಸೇವಾ ಸೌಲಭ್ಯಗಳ ಬಗ್ಗೆ ಜಾಗೃತಿ ಮೂಡಿಸಿದವು. ವಸ್ತು ಪ್ರದರ್ಶನ ಮಳಿಗೆಯನ್ನು ಚಿಕ್ಕೋಡಿ ಸಂಸದ ಪ್ರಿಯಾಂಕಾ ಜಾರಕಿಹೊಳಿ, ರೋಹಿಣಿ ಬಾಬಾಸಾಹೇಬ್ ಪಾಟೀಲ್ ಉದ್ಘಾಟಿಸಿದರು. ಆರೋಗ್ಯ ಮೇಳವನ್ನು ರಾಜ್ಯ ಹಣಕಾಸು ಸಂಸ್ಥೆ ಅಧ್ಯಕ್ಷ ಹಾಗೂ ಬೈಲಹೊಂಗಲ ಶಾಸಕ ಮಹಾಂತೇಶ್ ಕೌಜಲಗಿ ಉದ್ಘಾಟಿಸಿದರು.
ಅದಕ್ಕೆ ಬಹುತೇಕ ಈ ಆಸ್ತಿ ಪಡ್ಕೊಳಕತ್ತು ರಾಜರು ಯುದ್ಧ ಮಾಡಿದ್ದು ನಿದರ್ಶನ ಅದು. ಆದ್ರೆ ಈ ಯುದ್ಧ ಆದಂತಾತು ಇದಂತೂ ಈ ಸ್ವಾಭಿಮಾನಕ್ಕಾದಂಥದ್ದು. ಸ್ವಾಭಿಮಾನ ಇದ್ದಂಥ ನೆಲದಾಗ ಬಹುತೇಕ ಎಲ್ಲರಲ್ಲೂ ಬರ್ತೈತಿ. ಆ ಮುಂದಿನ ಪೀಳಿಗೆಗೆ ಯಾಕೆ ಇದೈತೆ ಅನ್ನುವಂಥದ್ದನ್ನು ಅದನ್ನು ಚೆನ್ನಮ್ಮಾಜಿನ ಹಿಸ್ಟ್ರಿ ಮುಖಾಂತರ, ಬೇರೆ ಬೇರೆ ಇದ್ರ ಮುಖಾಂತರ ತಿಳಿಸುವಂಥ ಕೆಲಸ ಮಾಡಬೇಕು. ಅದರ ಜೊತೆಗೆ ನೋಡತ್ತೀರಿ, ಭಾಳಷ್ಟು ವರ್ಷದಿಂದ ಒಂದು ಯಾವುದೋ ಇತಿಹಾಸ ಹೊರಗೆ ಬರ್ಬೇಕಾದ್ರೆ ಆ ಊರು ಡೆವಲಪ್ ಮಾಡ್ಬೇಕು, ಟೂರಿಸಮ್ ಅದನ್ನು ಆಕರ್ಷಣೆ ಮಾಡುವಂಥ ಕೆಲಸ ಮಾಡ್ಬೇಕಾಗ್ತೈತಿ. ಪ್ರಾಧಿಕಾರ ದುಡ್ಡು ಬಂದೈತಿ, ಬಂದೈತೆ. ಅದ ಬೇರೆ ಬೇರೆ ಹಂತದಾಗ ಬೇರೆ ಬೇರೆ ವರ್ಷದಿಂದ ಕೂಡ ಬಂದೈತಿ. ಅದನ್ನು ಬೇರೆ ಬೇರೆ ಥರ ಯುಟಿಲೈಸು ಆಗೈತಿ. ಆದ್ರೆ ಬಹುತೇಕ ಈಗ 2-3 ವರ್ಷದಿಂದ ಒಂದು ಒಳ್ಳೆಯ ರೀತಿಯಿಂದ ರಾಜ್ಯ ಸರ್ಕಾರ ನಮಗೆ ದುಡ್ಡು ಕೊಟ್ಟೈತಿ. ಮತ್ತು 1 ರೂಪಾಯಿ ಕೂಡ ಈ ಕೋಟೆ ಆವರಣ ಬಿಟ್ಟು ಆ ದುಡ್ಡನ್ನು ಎಲ್ಲೂ ಹೊರಗೆ ಹಾಕಿಲ್ಲ. ಯಾಕಂದ್ರೆ ಇಲ್ಲೇ ನಡೆಯತ್ತೈತಲ್ಲ. ಹೊರಗೆ ನಡೆಯಕ ಬಹುತೇಕ ನೀ ಇಲ್ಲೇ ಏನು ಮಾಡಬೇಡ, ಹೊರಗೆ ನಾ ಬೇರೆ ರೀತಿಯಿಂದ ದುಡ್ಡು ನಾವು ಅಲ್ಲಿ ಯುಟಿಲೈಸ್ ಮಾಡತ್ತೀವು. ಪ್ರಾಧಿಕಾರಕ್ಕೆ ಬಂದಂಥ ದುಡ್ಡನ್ನು ಬಹುತೇಕ ಕೋಟೆ ಆವರಣ ಬಿಟ್ಟು 1 ರೂಪಾಯಿ ಕೂಡ ಮಾಡತ್ತಿಲ್ಲ. ಈ ಉತ್ಸವ ಬಂದಾಗ ಏನಾಕೈತೆ ಅಂದ್ರೆ ಕಿತ್ತೂರದ್ದು ಎಲ್ಲರೂ ಉತ್ಸವ ಉತ್ಸವ ಅಂತೇವು. ಭಾಳಷ್ಟು ಮಂದಿಗೆ ಇದೊಂದು ಜಾತ್ರೆ ಇದು. ಭಾಳ ಸಂಸ್ಥಾನ ಬಗ್ಗೆ ಆದಂಥ ಚರ್ಚೆಗಳಾಯ್ತು, ಭಾಳಷ್ಟು ಹಂತದಲ್ಲಿ ನಡ್ಕೊಂತದಾವ, ಅವು ನಡಿಲೇಬೇಕು. ಹೊಸ ಪೀಳಿಗೆ ತೋರಿಸ್ಬೇಕಾದ್ರೆ ಸಂಶೋಧನೆ ಮಾಡಿದಂಥವ್ರ ಕಡೆಯಿಂದ ಎಲ್ಲ ಪೀಳಿಗೆಗೆ ಅದನ್ನ ತಿಳಿಸ್ಕೊಡುವಂಥ ಕೆಲಸ ಮಾಡಬೇಕು. ಬೇರೆ ಬೇರೆ ವಿಚಾರವಂತರನ್ನ ತಂದ ಅದನ್ನು ಹೊಸದಾಗೆಲ್ಲ ಇದ್ದಂಥ ಜನರಿಗೆ ತಿಳಿಸ್ಕೊಡುವಂಥದ್ದು.
ಪ್ರಪಂಚದ ಎಲ್ಲ ದಾರ್ಶನಿಕರನ್ನ, ಈ ನಾಡಿನ ಎಲ್ಲ ಸಂತ ಮಹಂತರನ್ನ ಸ್ಮರಣೆ ಮಾಡ್ತೇನೆ.
ಈ ನೆಲವನ್ನು ಪಾವನ ಮಾಡಿದ ಕಿತ್ತೂರು ಸಂಸ್ಥಾನದ ಮಹಾತಾಯಿ ರಾಣಿ ಚೆನ್ನಮ್ಮನವರನ್ನ, ಆ ತಾಯಿಗೆ ಬಹಳ ದೊಡ್ಡ ಶಕ್ತಿ ನೀಡಿರ್ತಕ್ಕಂಥ ತ್ಯಾಗ ಬಲಿದಾನ ಮಾಡಿದ ಸರ್ದಾರ್ ಗುರುಸಿದ್ದಪ್ಪನವರು, ಅಮಟೂರು ಬಾಳಪ್ಪನವರು. ಇವತ್ತು ಬೆಳಗ್ಗೆ ದೆಹಲಿಯಲ್ಲಿ ಕೇಂದ್ರ ಸರ್ಕಾರದ ಸಚಿವರಾಗಿರ್ತಕ್ಕಂಥ ವಿ ಸೋಮಣ್ಣವರು ಒಂದು ಮಾಧ್ಯಮಗೋಷ್ಠಿಯ ಮೂಲಕವಾಗಿ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿದರು. ಸುಮಾರು ವರ್ಷಗಳ ಒಂದು ಬೇಡಿಕೆ, ಇಡೀ ಕಿತ್ತೂರು ಸಂಸ್ಥಾನವನ್ನ ಮತ್ತು ಚೆನ್ನಮ್ಮನ ಐಕ್ಯ ಸ್ಥಳವಾಗಿರ್ತಕ್ಕಂಥ ಬೈಲಹೊಂಗಲವನ್ನ ರಾಜ್ಯ ಸರ್ಕಾರ ಕೂಡಲೇ ರಾಷ್ಟ್ರೀಯ ಸ್ಮಾರಕ ಮಾಡಲಿಕ್ಕೆ ಶಿಫಾರಸು ಮಾಡಬೇಕೆನ್ನುವಂಥ ಒಂದು ಬಯಕೆಯನ್ನು ನಾವು ಮಾಡ್ತಿದ್ವಿ, ಪೂಜ್ಯರು ಮಾಡ್ತಿದ್ದಾರೆ, ಈ ಭಾಗದ ಹೋರಾಟಗಾರರು ಮಾಡಕತ್ತಾರೆ. ಬೈಲಹೊಂಗಲ ಚೆನ್ನಮ್ಮನ ಐಕ್ಯ ಸ್ಥಳವನ್ನು ರಾಷ್ಟ್ರೀಯ ಸ್ಮಾರಕ ಮಾಡಬೇಕು. ಯಾವ ರೀತಿಯಲ್ಲಿ ಮಹಾತ್ಮ ಗಾಂಧೀಜಿಯ ಸಮಾಧಿ ರಾಷ್ಟ್ರೀಯ ಸ್ಮಾರಕ ಮಾಡಿದರು, ಯಾವ ರೀತಿಯಾಗಿ ಭಗತ್ ಸಿಂಗ್ನ ಜಲಿಯನ್ ವಾಲಾಬಾಗನ್ನ ರಾಷ್ಟ್ರೀಯ ಸ್ಮಾರಕ ಮಾಡಿದ್ರು, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯ ಕಾರ್ಯಕ್ಷೇತ್ರ ರಾಷ್ಟ್ರೀಯ ಸ್ಮಾರಕ ಮಾಡಂಗೆ ನಮ್ಮ ಚೆನ್ನಮ್ಮನ ಐಕ್ಯ ಸ್ಥಳವನ್ನು ರಾಷ್ಟ್ರೀಯ ಸ್ಮಾರಕ ಮಾಡಬೇಕು. ಯಾಕಪ್ಪ ಅಂದ್ರೆ ಇಡೀ ಜಗತ್ತನ್ನು ಇದುವರೆಗೆ ಕೇವಲ ಭಾರತವನ್ನು ಮಾತ್ರ ತಿಳ್ಕೊಂಡಿದ್ದೀವಿ. ಇಡೀ ಜಗತ್ತಿನ ಇತಿಹಾಸದಲ್ಲಿ ಸೂರ್ಯದ ಮುಳುಗದ ಸಾಮ್ರಾಜ್ಯವಾಗಿರ್ತಕ್ಕಂಥ ಬ್ರಿಟಿಷರನ್ನ ಸೋಲಿಸಿ ವಿಜಯವನ್ನ ಸಾಧಿಸಿರ್ತಕ್ಕಂಥ ಜಗತ್ತಿನ ಮೊದಲ ಮಹಿಳೆ, ಕೇವಲ ಭಾರತದ ಮೊದಲ ಮಹಿಳೆ ಅಲ್ಲ, ಜಗತ್ತಿನ ಮೊದಲ ಮಹಿಳೆ ಯಾರಪ್ಪ ಅಂದ್ರೆ ಅದು ನಮ್ಮ ಭಾರತದ ಹೆಮ್ಮೆಯ ಪುತ್ರಿ. ನಮ್ಮ
ಉತ್ಸವ ರಾಜ್ಯ ಉತ್ಸವವಾಗ್ತದೆ. ಕೇಂದ್ರ ಸರ್ಕಾರ ಇದನ್ನ ರಾಷ್ಟ್ರೀಯ ಉತ್ಸವ ಮಾಡಿದಾಗ ಇದು ಇಡೀ ರಾಜ್ಯ ಅಲ್ಲ, ರಾಷ್ಟ್ರದ ಉತ್ಸವ ಆಗ್ತದೆ ಅಂತಕ್ಕಂಥದ್ದನ್ನು ನಾವು ಕಾಣಬೇಕಾಗ್ತದೆ. ಕೇಂದ್ರ ಸರ್ಕಾರ ಇದನ್ನ ಬಹಳ ಮನಸ್ಸಿಗೆ ತೆಗೆದುಕೊಳ್ಳಬೇಕು. ಕಾರಣ, ಕೇಂದ್ರ ಸರ್ಕಾರ ಯಾಕೆ ಇದನ್ನ ಮನಸ್ಸಿಗೆ ತೆಗೆದುಕೊಳ್ಳಬೇಕು ಅಂದ್ರೆ, ರಾಜ್ಯ ರಾಜ್ಯದಲ್ಲಿ ಇರತಕ್ಕಂತಹ ಇತಿಹಾಸದ ಪ್ರಜ್ಞೆನ ವಿನಿಮಯ ಮಾಡಿಕೊಳ್ತಕ್ಕಂಥ ಉತ್ಸವಗಳಾಗ್ತದೆ. ಇಲ್ಲಿ ಏನಾಗ್ತದೆ, ಒಂದು ರಾಜ್ಯದ ಉತ್ಸವ ರಾಜ್ಯಕ್ಕೆ ಸೀಮಿತ ಆಗ್ತದೆ. ಕಿತ್ತೂರು ಚೆನ್ನಮ್ಮ ಯಾರು ಅನ್ನತಕ್ಕಂಥ ಉತ್ಸವವನ್ನ ದಿಲ್ಲಿಯಲ್ಲಿ ನಡೀತಕ್ಕಂಥ ಉತ್ಸವದಲ್ಲಿ ಪರಿಚಯಿಸಬೇಕು.
ಭಕ್ತರಲ್ಲಿ ಕುಲವ ನರಸಿದೊಡೆ, ಭಕ್ತರಲ್ಲಿ ಕುಲವ ನರಸಿದೊಡೆ, ನಿಮ್ಮ ರಾಣಿ ವಾಸದಾಣೆ ಓಡೇನಯ್ಯ ಚೇಡೇನಯ್ಯ ಬಾರದಿದ್ದೊಡೆ, ನಿಮ್ಮಾಣೆ ನಿಮ್ಮ ಪ್ರಮಥರಾಣೆ, ನಿಮ್ಮಾಣೆ ನಿಮ್ಮ ಪ್ರಮಥರ.
ಅಚ್ಚುತ್ತ ಮೆಚ್ಚುವಂತೆ ಮೈಲಿಗಬೇಕು. ಎಂಥ ಮೋಜಿನ ಕುದುರೆ, ಹತ್ತಿದ ಮ್ಯಾಲ ತಿರುಗುವುದು ಹನ್ನೊಂದು ಬೇರೆ.